ಸಭಾಧ್ಯಕ್ಷ, ನೀವು ಓಡಾಡಂತ ಜಾಗ ಆನೆ ತುಂಬಾ ಪ್ರಾಬ್ಲಮ್ ಇದೆ ಸಭಾಧ್ಯಕ್ಷರೇ.
ಹೌದು, ನಾನು ಜಾಗ್ರತೆ ಓಡಾಡ್ತೇನೆ, ಕಾಡಿಗೆ ಹೋಗುದಿಲ್ಲ,
ನೀವು ದಿನ ಕಾರಲ್ಲಿ
ಕೊನೆಯದಾಗಿ
ಹೆದರಬೇಡಿ ನೀವು.
ಓಡಾಡ್ತೀರ, ಸಮಸ್ಯೆ ಎಷ್ಟಿದೆ
ಸಭಾಧ್ಯಕ್ಷ, ನಿಮ್ಮ ಭಾಗದಲ್ಲಿ 14 ಕಿಲೋಮೀಟರ್, ಒಂದು ಕಿಲೋಮೀಟರ್ಗೆ 1.5 ಕೋಟಿ ರೂಪಾಯಿ ವೆಚ್ಚ ಆಗ್ತದೆ. ಅನುದಾನ ಕಡಿಮೆ ಇದ್ರು ಮಾನ್ಯ ಮುಖ್ಯಮಂತ್ರಿಯವರಿಗೆ ಹೇಳಿ ಹೇಳಿ ಹೆಚ್ಚಿನ
ಬಟ್ ಕಾಮಗಾರಿ ಏನ್ ನಡೀತಿರೋದು ನನ್ನ ಕಣ್ಣಿಗೆ ಕಾಣ್ತಾ ಇಲ್ಲ
ಮಂತ್ರಿಗಳೇ
ಅನುದಾನ ತೆಗೆದು 12 ಕಿಲೋಮೀಟರ್ ಮಾಡಿದ್ದೇವೆ.
ಸಭಾಧ್ಯಕ್ಷ. ನೀವು ಓಡಾಡೋ ಜಾಗ ಆನೆ ಪರಿಸ್ಥಿತಿ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ ಅಂತದ್ದು.
ಇನ್ನೂ ಸುಮಾರು 300 ಕಿಲೋಮೀಟರ್ ರೈಲ್ವೆ ಬ್ಯಾರಿ.
ಈಗ ಅರ್ಜುನನು ಕಳ್ಕೊಂಡಿದ್ವಿ, ಆನೆ ಹಿಡಿಯಕ್ಕೆ ಕಳಿಸಿದ್ರೆ ಅರ್ಜುನನು ತೀರೋಗಿದ್ದಾನೆ. ಅಥವಾ ವೆಂಕಟೇಶ್ ಅಂತೇಳಿ ಏನು ಶಾರ್ಪ್ ಶೂಟರ್ ಇದ್ರು ಅವ್ನು ಹಿಡಿಯಕ್ಕೆ ಹೋದಂತ ಅವರು ಕೂಡ ತೀರೋಗಿದ್ದಾರೆ. ಮೊನ್ನೆ ದೇವಕರ್ ಶೆಟ್ಟಿ ಅಂತ ತೀರೋದಂತ ಸರ್ಕಾರದಿಂದ 15 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟಿದ್ವಿ, ತಾಂಡಕ್ಕೆ ತಲುಪಿಸಿದೀವಿ. ಮಾನ್ಯ ಸಭಾಧ್ಯಕ್ಷರೇ, ನಾವು ಮಾನ್ಯ ಅರಣ್ಯ ಸಚಿವರಿಗೆ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀವಿ.
ಇಲ್ಲ, ನೆಕ್ಸ್ಟ್.
ಆಲೂರು ಸಕಲೇಶಪುರ ಕಟ್ಟಾಯ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ 10 ವರ್ಷಗಳಿಂದ ಕಾಡಾನೆ ದಾಳಿಯಿಂದ ಮೃತಪಟ್ಟಿರುವ ಮತ್ತು ಬೆಳೆ ನಾಶವಾಗಿರುವ ಬಗ್ಗೆ ರೈತರಿಗೆ ಶಾಶ್ವತ ಪರಿಹಾರ ನೀಡುವುದರ ಬಗ್ಗೆ ಅವ್ರ ಗಮನ ಸೆಳೀತೀನಿ.
ಓಕೆ, ನೆಕ್ಸ್ಟ್ ಉತ್ತರ.
ಸಭಾಧ್ಯಕ್ಷರೇ, ಸಮರ್ಪಕವಾದ ಉತ್ತರವನ್ನು ಒದಗಿಸಲಾಗಿದೆ.
ಉತ್ತರವನ್ನ ಕೊಟ್ಟಿದ್ದಾರೆ ಮಾನ್ಯ ಅರಣ್ಯ ಸಚಿವರು. ಏನು ಉತ್ತರ ಕೊಟ್ಟಿದ್ದಾರೆ ಹೇಳ್ತೀನಿ ನಾನು ನಿಮ್ಗೆ.
ಆಯ್ತಾ? ಅಲ್ಲ, ಬೇಗ
ನಾನು ಕೇಳ್ರ ಅಲ್ಲ ನಾನು ಇಲ್ಲ, ನಂಗೂ ಅರ್ಜೆಂಟ್ ಇದೆ. ನಾನು ಕೇಳಿರ್ತಕ್ಕಂಥದ್ದು ಬೆಳೆ ಹಾನಿ ಮತ್ತು ಮಾನವ ಏನು ದಿನನಿತ್ಯ ಮೃತಪಡ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟಂಗೆ ಶಾಶ್ವತ ಪರಿಹಾರ ಕೊಡಿ ಅಂತ ಹೇಳ್ಬಿಟ್ಟು ನಾವು ಆ ನಿಟ್ಟಿನಲ್ಲಿ ಅಂತ ಉತ್ತರ ಕೊಡಿ ಅಂತ ಹೇಳಿದೀನಿ. ಆದ್ರೆ ಅಲ್ಲಿ ಸಚಿವರು ಉತ್ತರ ಕೊಟ್ಟಿರ್ತಕ್ಕಂಥದ್ದು ಏನು ಅಂತಂದ್ರೆ, ಟೋಟಲಿ 10 ವರ್ಷಗಳಲ್ಲಿ ಎಷ್ಟು ಜನ ಮೃತಪಟ್ಟಿದ್ದಾರೆ, ಅವ್ರಿಗೆ ಎಷ್ಟು ಹಣವನ್ನ ಕೊಟ್ಟಿದ್ವಿ ಅಂತಕ್ಕಂಥದ್ದನ್ನ ಅವ್ರು ಹೇಳಿದ್ದಾರೆ. ಬಟ್ ನಾನು ಕೇಳಿರ್ತಕ್ಕಂಥ ಪ್ರಶ್ನೆ ಏನು ಅಂದ್ರೆ, ಶಾಶ್ವತವಾಗಿ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಏನ್ ಮಾಡ್ತಾರೆ, ಶಾಶ್ವತವಾಗಿ ಇದನ್ನ ಪರಿಹಾರ ಮಾಡಬೇಕು, ಈ ನಿಟ್ಟಿನಲ್ಲಿ ಏನ್ ಮಾಡ್ತಾರೆ ಅಂತೇಳಿ ನಾನು ಮಾನ್ಯ ಅರಣ್ಯ ಸಚಿವರಿಗೆ ಹೇಳ್ತೀನಿ.
ಓಕೆ
ನಾನು ಕೇಳಿದ್ ನೀವು ಸ್ಪಂದಿಸ್ತೀರಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನಾನು ನಿಮ್ಮಲ್ಲಿ ಮನವಿನ ಮಾಡ್ತಾ ಇರ್ತಕ್ಕಂಥದ್ದು ಏನು, ಆನೆಯಿಂದ ಆಗ್ತಾ ಇರ್ತಕ್ಕಂಥ ಬೆಳೆ ಹಾನಿ ಮತ್ತು ಮಾನವ ಹಾನಿ ಬಗ್ಗೆ ಶಾಶ್ವತವಾಗಿ ಏನಾದ್ರು ಒಂದು ಪರಿಹಾರ ಮಾಡ್ಕೊಡಿ ಅಂತ ಹೇಳ್ತಕ್ಕಂಥ ಅವ್ರಿಗೆ ಮನವಿ ಮಾಡಿದ್ದೆ.
ಓಕೆ,
ಅಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಹಲವಾರು ವಿಚಾರಗಳನ್ನು ಸಮೇತ ಏನೇನ್ ಮಾಡ್ಬೋದು ಅಂತಕ್ಕಂಥದ್ದು ಕೂಡ ಅವ್ರ ಜೊತೆ ಚರ್ಚೆ ಮಾಡಿದೀನಿ. ದಯವಿಟ್ಟು ಮಾನ್ಯ ಅರಣ್ಯ ಸಚಿವರು, ಇದು ಈಗ ತಮಗೆ ಗೊತ್ತಿರ್ತಕ್ಕಂಥದ್ದು, ಈಗ ಅರ್ಜುನನು ಕಳ್ಕೊಂಡಿದ್ವಿ, ಆನೆ ಹಿಡಿಯಕ್ಕೆ ಕಳಿಸಿದ್ರೆ ಅರ್ಜುನನು ತೀರೋಗಿದ್ದಾನೆ. ಅಥವಾ ವೆಂಕಟೇಶ್ ಅಂತೇಳಿ ಏನು ಶಾರ್ಪ್ ಶೂಟರ್ ಇದ್ರು ಅವ್ನು ಹಿಡಿಯಕ್ಕೆ ಹೋದಂತ ಅವರು ಕೂಡ ತೀರೋಗಿದ್ದಾರೆ. ಮೊನ್ನೆ ದೇವಕರ್ ಶೆಟ್ಟಿ ಅಂತ ತೀರೋದಂತ ಸರ್ಕಾರದಿಂದ 15 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟಿದ್ವಿ, ತಾಂಡಕ್ಕೆ ತಲುಪಿಸಿದೀವಿ. ಈ ದಿನನಿತ್ಯ ಸಾಯ್ತಾ ಇರ್ತಕ್ಕಂಥ ಇದು ಪರಿಹಾರ ಅಲ್ಲ. ನಾನು ಹೇಳ್ತಕ್ಕಂಥ ತಾವು ಬ್ಯಾರಿಕೇಡ್ ಹಣ ಇಟ್ಟಿದ್ರ, ಬ್ಯಾರಿಕೇಡ್ ಇದ್ ಮಾಡ್ತಾರೆ. ನಾನು ಹೇಳೋದು ಅಲ್ಲ ಒಂದ್ ನಿಮಿಷ, ಯಾರು ಎಕ್ಸ್ಪರ್ಟ್ ಹತ್ರ ಕೂತ್ಕೊಂಡು ಆಯ್ತು ಆಯ್ತು ಅಲ್ಲಲ್ಲ ಒಂದು ಪರ್ಮನೆಂಟ್ ಪರಿಹಾರ ಮಾಡೋ ನಿಟ್ಟಲ್ಲಿ ದಯವಿಟ್ಟು ತಾವು ಏನಾರು ಒಂದು ನಮ್ಮನ್ನ ಸಭೆ ಕರೆದು ಕೂತು ಒಂದು ಪರ್ಮನೆಂಟ್ ಪರಿಹಾರ ಮಾಡ್ಲಿಕ್ಕೆ ಏನಾರು ಒಂದು ಕ್ರಮ ಕೈಗೊಳ್ಳಿ, ಇಲ್ಲಾಂದ್ರೆ ನಮ್ಮ ಭಾಗದ ರೈತರುಗಳಿಗೆ ತುಂಬಾ ಸಮಸ್ಯೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ತೀನಿ.
ಆಯ್ತು ಮಂಜು, ಉತ್ತರ ಕೊಡಿ, ಟೈಮ್ ಅಲ್ಲ, ಟೈಮ್ ಅಲ್ಲ, ಒಂದು ನಿಮಿಷ. ನೀವು 5-6 ಜನ ಇದ್ದಾರೆ, 7:30 ಉತ್ತರ ಕೊಡಿ, ಮಂತ್ರಿಗಳು ಉತ್ತರ ಕೊಡಿ. ಮಂತ್ರಿ ಆಯ್ತು, ಮಂತ್ರಿ ಅವರೇ
ಸುಳ್ಯದಲ್ಲಿ ಕೂಡ ಇದೆ, ಮಂಡೆಕೋಲು
ಅಲ್ಲ, ಒಂದ್ ನಿಮಿಷ ಉತ್ತರ ಕೊಡ್ಲೆ, ಉತ್ತರ ಕೊಡ್ಲಿ ಅಧ್ಯಕ್ಷರೇ, ಒಂದ್ ನಿಮಿಷ ಉತ್ತರ ಕೊಡ್ಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಕೂಡ ಇದೇ ಸಮಸ್ಯೆ ಉಂಟು, ಅದಕ್ಕೆ ಕೂಡ ಒಟ್ಟಿಗೆ ಉತ್ತರ ಕೊಡ್ಲಿ.
ಆಯ್ತು,
ಇವತ್ತು ಮಾನವ ಪ್ರಾಣಿ ಸಂಘರ್ಷ, ಅದರಲ್ಲಿ ವಿಶೇಷವಾಗಿ ಮಾನವ
ಸುಳ್ಯ ವಿಧಾನಸಭಾ ಕ್ಷೇತ್ರ.
ಟು the point.
ಆನೆ ಸಂಘರ್ಷ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಪ್ರಾಣಿಗಳ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ, ನಗರೀಕರಣ ಜಾಸ್ತಿ ಆಗ್ತಾ ಇದೆ. ನಾವು ಕೆಲವೊಂದು ಕಡೆ ಅರಣ್ಯದ ಕಡೆ ಹೋಗ್ತಾ ಇದ್ದೀವಿ, ಒತ್ತುವರಿ ಆಗ್ತಾ ಇದೆ, ಸಾಕಷ್ಟು ಕಾರಣಗಳಿದ್ದಾವೆ.
ಓಕೆ, ಆಯ್ತು.
ಹೀಗಾಗಿ ಈ ಕಾರಣದಿಂದಾಗಿ ನೋಡಿ, ಹೋದ ವರ್ಷ ಸುಮಾರು ಇವತ್ತು ರಾಜ್ಯದಲ್ಲಿ ಪ್ರತಿ ವರ್ಷ 50, 60, 65 ಜನ ಇವತ್ತು ಮಾನವ ಪ್ರಾಣಿ ಸಂಘರ್ಷದಲ್ಲಿ ಮೃತಪಡ್ತಾ ಇದ್ದಾರೆ. ಹೋದ ವರ್ಷ 65 ಜನ ಮೃತಪಟ್ಟಿದ್ದಾರೆ.
ಅಲ್ಲ, ಅದು ಬೇಡ. ಈಗ ಅವರಿಗೆ ಇದಕ್ಕೆ ಒಂದು ಮೀಟಿಂಗ್ ಕರೆದು ಮಾತಾಡಿ ಬಗ್ಗೆ.
ಹೆಚ್ಚಿಗೆ ಆನೆ ತುಳಿತದಿಂದ ಮೃತ ಆಗ್ತಾ ಇದ್ದಾರೆ.
ಓಕೆ
ಇದಕ್ಕೆ ವಿಶೇಷವಾಗಿ ನಾವೆಲ್ಲ ಬಹಳಷ್ಟು ಹಿರಿಯ ಅಧಿಕಾರಿಗಳು, ತಜ್ಞರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ, ಏನು ಅರಣ್ಯದಲ್ಲಿ ಈ ನೀರಿನ ಕೊರತೆ ಇದೆ, ಅದಕ್ಕೆ ಆಹಾರದ ಕೊರತೆ ಇದೆ, ಅಥವಾ ಕಳೆ ಬರ್ತಾ ಇದೆ, ಲಂಟನ ಬರ್ತಾ ಇದೆ, ಸೆನ್ನ ಬರ್ತಾ ಇದೆ, ಎಲ್ಲ ಬಹಳಷ್ಟು ವರದಿಗಳನ್ನೆಲ್ಲ ತರಿಸಿಕೊಂಡು ಇವತ್ತೇನು ಅರಣ್ಯದಿಂದ ಹೊರಗಡೆ ಬರ್ತಾ ಇದ್ದಾವೆ, ಅರಣ್ಯದ ಅಂಚಿನಿಂದ ಆನೆಗಳಿರ್ಬೋದು, ಹುಲಿ ಇರ್ಬೋದು, ಚಿರತೆ ಇರ್ಬೋದು, ಇದನ್ನು ಯಾವ ರೀತಿಯಲ್ಲಿ ತಡೆಗಟ್ಟಬೇಕು ಅಂತ ಹೇಳಿ ಸುಮಾರು ನಾವು ಸರ್ಕಾರದ ವತಿಯಿಂದ ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಆನೆ ಹೊರಗೆ ಬರದ ರೀತಿಯಲ್ಲಿ ಶಾಶ್ವತವಾದಂತಹ ಒಂದು ಪರಿಹಾರ ತಾತ್ಕಾಲಿಕ ಅಲ್ಲಿಂದಲೇ ಅಂತ ಹೇಳಿದ್ರೆ, ರೈಲ್ವೆ ಬ್ಯಾರಿಕೇಡ್ ಮಾಡಿದ್ವಿ ಅಂತ ಹೇಳಿದ್ರೆ ಅದು ಅರಣ್ಯ ಪ್ರದೇಶದಿಂದ ಜನವಸತಿ ಪ್ರದೇಶ ಕಡೆ ಬರಲಿಕ್ಕೆ ಅದನ್ನು ತಡಿಬಹುದು ಅಂತೇಳಿ ತಜ್ಞರ ವರದಿ ಆಧಾರದ ಮೇಲೆ ಬರೀ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಇಡೀ ದೇಶದಲ್ಲಿ
ಓಕೆ,
ಸಭಾಧ್ಯಕ್ಷ ಏನಿಲ್ಲ, ಅಲ್ಲ ತುಂಬಾ ಬಡ ಕೂಲಿ
ರೈಲ್ವೆ ಬ್ಯಾರಿಕೇಡ್ ಕಾರ್ಯಕ್ರಮ ನಡೀತಾ ಇದೆ. ಕೇಳಿ ಪೂರ್ತಿ
ಆಯ್ತು.
ಕಾರ್ಮಿಕಂದು.
ರೈಲ್ವೆ ಬ್ಯಾರಿಕೇಡ್ ನಿಮ್ಮ ಭಾಗದಲ್ಲಿನೂ ಈಗಾಗಲೇ ಸುಮಾರು
ಇಲ್ಲ ಇಲ್ಲ ಇಲ್ಲ,
ಸಭಾಧ್ಯಕ್ಷ, ನೀವು ಓಡಾಡೋ ಜಾಗ ಆನೆ ಪರಿಸ್ಥಿತಿ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ.
312 ಕಿಲೋಮೀಟರ್ ಮಾಡಿದ್ದೇವೆ. ಇನ್ನೂ ಸುಮಾರು 300 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಮಾಡಬೇಕಾಗಿದೆ.
ಹೌದು,
ಹೊಸ ಸರ್ಕಾರ ಬಂದ ಮೇಲೆ ಒಂದೇ ವರ್ಷದಲ್ಲಿ 120 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಇವತ್ತು ಯೋಜನೆ ತೆಗೆದುಕೊಂಡಿದ್ದೇವೆ. ನಿಮ್ಮ ಭಾಗದಲ್ಲಿ 14 ಕಿಲೋಮೀಟರ್, ಒಂದು ಕಿಲೋಮೀಟರ್ಗೆ 1.5 ಕೋಟಿ ರೂಪಾಯಿ ವೆಚ್ಚ ಆಗ್ತದೆ. ಅನುದಾನ ಕಡಿಮೆ ಇದ್ರು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಹೇಳಿ ಹೇಳಿ ಹೆಚ್ಚಿನ
ಬಟ್ ಕಾಮಗಾರಿ ಏನ್ ನಡೀತಿರೋದು ನನ್ನ ಕಣ್ಣಿಗೆ ಕಾಣ್ತಾ ಇಲ್ಲ.
ಮಂತ್ರಿಗಳೇ ಆಯ್ತು, ಈಗ ಮುಗಿ ಫಾಸ್ಟ್ ಉತ್ತರ.
ಅನುದಾನ ತೆಗೆದುಕೊಂಡು 14.5 ಕಿಲೋಮೀಟರ್ ಆ ಭಾಗದಲ್ಲೂ ರೈಲ್ವೆ ಬ್ಯಾರಿಕೇಡ್ ಮಾಡ್ತಾ ಇದ್ದೀವಿ. ತಜ್ಞರ ವರದಿ ಪ್ರಕಾರ ನಿಮ್ಮ ಜಿಲ್ಲೆಯಲ್ಲಿ
ದೊಡ್ಡನಗೌಡ ಪಾಟೀಲ್.
ಆಯ್ತು ಮಾಡಿ.
36 ಕಿಲೋಮೀಟರ್ ರೈಲ್ವೆ
ಸಭಾಧ್ಯಕ್ಷ, ಒಂದೇ
ಇಲ್ಲ ಇಲ್ಲ, ಟೈಮ್ ಆಯ್ತು,
ಬ್ಯಾರಿಕೇಡ್
ನಿಮಿಷ, ಒಬ್ಬ ಬಡ ಕಾರ್ಮಿಕನಿಗೆ
ಟೈಮ್ ಆಯ್ತು, ಇಲ್ಲ
ಮಾಡಬೇಕು ಅಂತ ಹೇಳಿದ್ದು, ಆ
ಅಲ್ಲ ಪರಿಹಾರ ಸಿಕ್ಕಿಲ್ಲ ಒಬ್ಬ ಬಡ
ಇಲ್ಲ, ಆಯ್ತು, ಉತ್ತರ ಕೊಟ್ಟಿದ್ದಾರೆ.
36 ಕಿಲೋಮೀಟರ್
ಕಾರ್ಮಿಕನಿಗೆ.
ನೆಕ್ಸ್ಟ್ ಅವರ
ರೈಲ್ವೆ ಬ್ಯಾರಿಕೇಡ್
ಸಭಾಧ್ಯಕ್ಷ,
ಕಚೇರಿಗೆ, ಅವರ
ಮಾಡಿದ್ದೇವೆ.
ಒಬ್ಬ ಕೂಲಿ ಕಾರ್ಮಿಕ
ಆಫೀಸ್ಗೆ ಹೋಗಿ ನಾಳೆ
ಮಾನ್ಯ
ಒಬ್ಬರಿ
ಮಾತಾಡಿ, ಅವರ ಆಫೀಸ್ಗೆ ಹೋಗಿ ಮಾತಾಡಿ ನಾಳೆ.
ಸಭಾಧ್ಯಕ್ಷರೇ,
ಅಲ್ಲ ರೆಕಾರ್ಡ್.
ದೊಡ್ಡನಗೌಡ ಪಾಟೀಲ್ ಬೇಗ.
ಸಭಾಧ್ಯಕ್ಷ, ನೀವು ಓಡಾಡಂತ ಜಾಗ ಆನೆ ತುಂಬಾ ಪ್ರಾಬ್ಲಮ್ ಇದೆ ಸಭಾಧ್ಯಕ್ಷ.
ಹೌದು, ನಾನು ಜಾಗ್ರತೆ ಓಡಾಡ್ತೇನೆ, ಕಾಡಿಗೆ
ನೀವು ದಿನ ಕಾರಲ್ಲಿ
ಆಯ್ತು.
ಹೋಗುದಿಲ್ಲ, ಹೆದರಬೇಡಿ
ಕೊನೆಯದಾಗಿ
ಓಡಾಡ್ತೀರಾ ಸಮಸ್ಯೆ ಎಷ್ಟಿದೆ ನಮಗೆ
ನೀವು.
ಸಭಾಧ್ಯಕ್ಷರೇ,
ಗೊತ್ತಿದೆ.
ನಿಮ್ಮ ಆಯ್ತಾ?
ದಯವಿಟ್ಟು ಅಲ್ಲಲ್ಲ, ಗಾಯ ಆದವ್ರಿಗೆ ಸರಿಯಾದ
ಇದೇ ಕಾರಣಕ್ಕಾಗಿ ಆಗಸ್ಟ್ 12ಕ್ಕೆ ಕೇಳಿ ಆಗಸ್ಟ್ 12ಕ್ಕೆ ನಮ್ಮ ಇಲಾಖೆ ವತಿಯಿಂದ ಒಂದು ಆಗಸ್ಟ್ 12 ವಿಶ್ವ ಆನೆ ದಿನಾಚರಣೆ ಇದೆ.
ಆಯ್ತು, ಈಗ ಟೈಮ್ ಆಯ್ತು, ನೀವು ಉತ್ತರ ಕೊಟ್ಟಿದ್ರಿ ಡೀಟೇಲ್ಸ್ ಆಗಿ. ಆಯ್ತು,
ಅವತ್ತೇ ನಾವು ಅಂತಾರಾಷ್ಟ್ರೀಯ ಒಂದು ಕಾನ್ಫರೆನ್ಸ್ ಆರ್ಗನೈಸ್ ಮಾಡಿದ್ದೇವೆ.
ಓಕೆ
ಅದರಲ್ಲಿ ವಿದೇಶದಿಂದಲೂ ಬೇರೆ ಬೇರೆ ಹೊರದೇಶದ ತಜ್ಞರಿಗೂ ಆಹ್ವಾನ ಮಾಡಿದ್ದೇವೆ.
ಓಕೆ, ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್.
ನಮ್ಮ ರಾಜ್ಯದ 17 ರಾಜ್ಯಗಳಲ್ಲಿ ಎಲ್ಲಿ ಆನೆಗಳಿದ್ದಾವೆ ಅವರಿಗೂ ಆಹ್ವಾನ ಮಾಡಿದ್ದೇವೆ. ತಜ್ಞರ ವರದಿ ತೆಗೆದುಕೊಂಡು ಶಾಶ್ವತವಾದಂತಹ ಬೆಳೆ ಹಾನಿ ಆಗದ ರೀತಿಯಲ್ಲಿ, ಮಾನವ ಹಾನಿ ಆಗದ ರೀತಿಯಲ್ಲಿ ಇವತ್ತು ಎಲ್ರಿಗೂ ಮಾಹಿತಿ ಕೊಡುವಂಥದ್ದು ಆನೆ ಕಾರ್ಯಪಡೆ ಎಲ್ಲವೂ ಮಾಡ್ತಾ ಇದ್ದೇವೆ, ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಕೊಡ್ತಾ ಇದ್ದೇನೆ.
ಆಯ್ತು ಅವರೇ, ಮಂತ್ರಿ ಅವರೇ, ಕ್ಯಾಬಿನೆಟ್. ದೊಡ್ಡನಗೌಡ ಪಾಟೀಲ್, ದೊಡ್ಡನಗೌಡ ಪಾಟೀಲ್ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಸಚಿವ ಸಂಪುಟದ ಸಭೆ ಈಗಾಗಲೇ ಎಲ್ಲರೂ ಅಲ್ಲಿ ವೇಟ್ ಮಾಡ್ತಾ ಇದ್ದಾರೆ.
ಓಕೆ.